ತೆಗಿಯೋಣ ಮೊಬೈಲ್ ಅಣ್ಣ.
ಈಗ ತಾನೇ ಕಾವೇರಿ ಆರ್ಡರ್ ವಿಚಾರದಲ್ಲಿ ಮಧ್ಯೆ ಹೋಗಿ ಎಲ್ಲ ನಮ್ಮ ಲೀಗಲ್ ಟೀಮು ಅನಿಲ್ ದಿವಾನು, ಕಾತರ್ಕಿ ಅವ್ರ ಹತ್ರ ಎಲ್ಲ ಸೇರಿ ಈಗ ಜಸ್ಟ್ ಮೀಟಿಂಗ್ ಮಾಡಿ, ಅಡ್ವೊಕೇಟ್ ಜನರಲ್ ಎಲ್ಲ ಮೀಟಿಂಗ್ ಮಾಡಿ ಏನು ಮಾಡಬೇಕು ಅಂತ ಬಂದಿದ್ದೇವೆ.
ಒಂದು ಕೆಲಸ ಮಾಡಿ, ಈ ಕಡೆ ಬನ್ನಿ, ಕ್ಯಾಮ್ರಾ ಇದೆ ಅಲ್ಲಿ. ಮೈಕಲ್ಲಿ.
3 ಗಂಟೆ ಮೇಲೆ ಕೂತ್ ನಾವೆಲ್ಲ ಕೂತ್ಕೊಳ್ತೇವೆ, ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ. ಮೈಸೂರು ಏನು ಅವ್ರು ಮಾಡ್ತಾ ಇದ್ರು, ಅದು ರಾಜಕಾರಣ ಮಾಡ್ತಾ ಇದ್ದಾರೆ ಅಷ್ಟೇ. ಅದರಲ್ಲಿ ಏನು ಉರುಳಿಲ್ಲ, ಏನಿಲ್ಲ. ನಮಗೆ ಉತ್ತರ ಏನು ಕೊಡಬೇಕು, ಟೈಮ್ ಬರ್ತದೆ, ಅದಕ್ಕೆಲ್ಲ ಉತ್ತರ ಕೊಡ್ತೀವಿ. ನಮ್ಮ ಹತ್ರ ಉತ್ತರ ಇಲ್ಲ ಅಂತ
ನಾಗೇಂದ್ರ ಇಡೀ ವಶ ಮಾಡ್ತಾರೆ.
ಏನು ಅವಶ್ಯಕತೆ, ನಾವೇ ಕರೆದು ಎನ್ಕ್ವೈರಿ ಮಾಡ್ತಾ ಇದೀವಿ. ಅದೇನು ಅವಶ್ಯಕತೆ ಇರಲಿಲ್ಲ, ಬಟ್ ಅವ್ರೇನು ಮಾಡ್ತಾ ಇದ್ದಾರೆ, ಬಟ್ ತಿಳ್ಕೊಂಡು ಮಕ್ಕಿ ವಿಚಾರ ಮಾತಾಡ್ತೀವಿ.
Sir, briefly in English. ತೆಗಿಯೋಣ ಮೊಬೈಲ್ ಅಣ್ಣ.
ಈಗ ತಾನೇ ಕಾವೇರಿ ಆರ್ಡರ್ ವಿಚಾರದಲ್ಲಿ ಮಧ್ಯೆ ಹೋಗಿ ಎಲ್ಲ ನಮ್ಮ ಲೀಗಲ್ ಟೀಮು ಅನಿಲ್ ದಿವಾನು, ಕಾತರ್ಕಿ ಅವ್ರ ಹತ್ರ ಎಲ್ಲ ಸೇರಿ ಈಗ ಜಸ್ಟ್ ಮೀಟಿಂಗ್ ಮಾಡಿ, ಅಡ್ವೊಕೇಟ್ ಜನರಲ್ ಎಲ್ಲ ಮೀಟಿಂಗ್ ಮಾಡಿ ಏನು ಮಾಡಬೇಕು ಅಂತ ಬಂದಿದ್ದೇವೆ.
ಒಂದು ಕೆಲಸ ಮಾಡಿ, ಈ ಕಡೆ ಬನ್ನಿ, ಕ್ಯಾಮ್ರಾ ಇದೆ ಅಲ್ಲಿ. ಮೈಕಲ್ಲಿ.
3 ಗಂಟೆ ಮೇಲೆ ಕೂತ್ ನಾವೆಲ್ಲ ಕೂತ್ಕೊಳ್ತೇವೆ, ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ. ಮೈಸೂರು ಏನು ಅವ್ರು ಮಾಡ್ತಾ ಇದ್ರು, ಅದು ರಾಜಕಾರಣ ಮಾಡ್ತಾ ಇದ್ದಾರೆ ಅಷ್ಟೇ. ಅದರಲ್ಲಿ ಏನು ಉರುಳಿಲ್ಲ, ಏನಿಲ್ಲ. ನಮಗೆ ಉತ್ತರ ಏನು ಕೊಡಬೇಕು, ಟೈಮ್ ಬರ್ತದೆ, ಅದಕ್ಕೆಲ್ಲ ಉತ್ತರ ಕೊಡ್ತೀವಿ. ನಮ್ಮ ಹತ್ರ ಉತ್ತರ ಇಲ್ಲ ಅಂತ
ನಾಗೇಂದ್ರ ಇಡೀ ವಶ ಮಾಡ್ತಾರೆ.
ಏನು ಅವಶ್ಯಕತೆ, ನಾವೇ ಕರೆದು ಎನ್ಕ್ವೈರಿ ಮಾಡ್ತಾ ಇದೀವಿ. ಅದೇನು ಅವಶ್ಯಕತೆ ಇರಲಿಲ್ಲ, ಬಟ್ ಅವ್ರೇನು ಮಾಡ್ತಾ ಇದ್ದಾರೆ, ಬಟ್ ತಿಳ್ಕೊಂಡು ಮಕ್ಕಿ ವಿಚಾರ ಮಾತಾಡ್ತೀವಿ.
Sir, briefly in English.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.